ಪ್ರಸ್ತುತ ಸಾಗರದಲ್ಲಿ ಫೆಬ್ರವರಿ 3ರಿಂದ 11ರವರೆಗೆ ನಡೆಯುವ ರಾಜ್ಯದ ಅತಿದೊಡ್ಡ ಜಾತ್ರೆಗಳಲ್ಲಿ ಒಂದಾಗಿರುವ ಮಾರಿಕಾಂಬಾ ಜಾತ್ರೆಯ 9 ದಿನಗಳ ಕಾಲ 25 ಲಕ್ಷಕ್ಕೂ ಅಧಿಕ ಭಕ್ತರು ಪಾಲ್ಗೊಳ್ಳುವ ನಿರೀಕ್ಷೆ ಹೊಂದಿದ್ದು, ಬರುವ ಭಕ್ತರಿಗೆ ಸಕಲ ಮೂಲಭೂತ ಸೌಕರ್ಯಗಳ ಕುರಿತು ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ ಎಂದು ಶಾಸಕ ಹಾಗೂ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಗೋಪಾಲಕೃಷ್ಣ ಬೇಳೂರು ತಿಳಿಸಿದರು.
ಈ ಸರಿ ನಾನು ಫುಲ್ಲು.
ಹಾಗೆಲ್ಲ ರೀ ಕೇಳಿ, ಅವ್ರು ಯಾರು ಅಲ್ಲಿ ಬಂದಿರ್ತಾರ ಓನರ್ ಕರೆಸ್ಬಿಟ್ಟು ಯಾರು ಇದು ಟೆಂಡರ್ ಹಿಡ್ದಾನೆ ಅವನಿಗೆ ಎಚ್ಚರಿಕೆ ಕೊಡ್ಬೇಕು. ನೋಡಪ್ಪ, ನಿಮ್ಮೆಲ್ಲರಿಗೂ ಇಲ್ಲಿ ಕಳಿಸ್ಬೇಕು ಆಯ್ತಾ, ಎಲ್ಲರೂ ಹೊರಗಡೆ ಎಲ್ಲ ಹೋಗುವಂಥದ್ದು ಇದ್ರೆ ಮತ್ತೆ ಇವಾಗಲೇ ಹೇಳಿದ್ದೇನೆ ಅಂತ ಅವ್ರಿಗೆಲ್ಲರಿಗೂ ಒಂದು ವಾರ್ನಿಂಗ್ ಮಾಡ್ಬೇಕ್ರಿ. ಅವೆಲ್ಲ ಪಾಪ ಅವ್ರಿಗೆ ಗೊತ್ತಿರಲ್ಲ, ಎಲ್ಲ ಇದರಿಂದ ಬಂದಿರ್ತಾರೆ, ಉತ್ತರ ಪ್ರದೇಶದ ಕಡೆಯಿಂದೆಲ್ಲ ಬಂದಿರ್ತಾರೆ.
ಇಲ್ಲಿನ ಉಪವಿಭಾಗಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಶ್ರೀ ಮಾರಿಕಾಂಬಾ ಜಾತ್ರೆ ಹಿನ್ನೆಲೆಯಲ್ಲಿ ಜಿಲ್ಲಾ ಮಟ್ಟದ ಹಿರಿಯ ಅಧಿಕಾರಿಗಳ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಜಾತ್ರೆ ಹಿನ್ನೆಲೆಯಲ್ಲಿ ಅಡಿಷನಲ್ ಎಸ್ಪಿ, ಮೂವರು ಡಿವೈಎಸ್ಪಿ, ಇನ್ಸ್ಪೆಕ್ಟರ್ಗಳು ಹಾಗೂ ಹೆಚ್ಚುವರಿ ಸಿಬ್ಬಂದಿಗಳನ್ನು ನೇಮಕ ಮಾಡಲು ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಸಭೆಯಲ್ಲಿ ಮನವಿ ಮಾಡಿದರು. ಜಾತ್ರೆ ಯಶಸ್ಸಿಗಾಗಿ ರಚಿಸಿರುವ 20 ಸಮಿತಿಗಳಿಗೂ ಒಬ್ಬೊಬ್ಬ ಅಧಿಕಾರಿಯನ್ನು ಮೇಲುಸ್ತುವಾರಿಯಾಗಿ ನೇಮಕ ಮಾಡಿದ್ದು, ಅವರು 9 ದಿನಗಳ ಕಾಲ ರಜೆ ಹಾಕದೆ ದೇವಿ ಮಾರಿಕಾಂಬೆಯ ಸೇವೆ ಮಾಡಬೇಕು ಎಂದು ಸೂಚಿಸಿದರು.
ಇದು ಗಾಂಜಾ, ಇಸ್ಪೇಟ್, ಇವು ಮೂರು ನಮಗೆ ಅಲರ್ಜಿ ಇದೆ ಸರ್. ಸರ್ ನಾವು ಹೊಸದಾಗಿ ಬಂದಿದ್ದೀರಿ, SP ಅವರು ಭಾಳ ಗಟ್ಟಿದ್ದಾರೆ ಅವರು. ನೀವಿಬ್ಬರು ಸೇರಿ ಓಸಿ ದಂಧೆ ಆಡೋರು ಭಾಳ ಜನ ಇಲ್ಲಿ ಕಣ್ಮರ್ಕ ಆಡ್ತಾ ಇದ್ದಾರೆ. ಪುಲ್ಲಯ್ಯನ ಹತ್ರ ಆಗಲ್ಲ, ಪುಲ್ಲಯ್ಯವರು ಹೇಳ್ತಾರೆ, ಎಷ್ಟು ಹೇಳಿದ್ರು ಆಗ್ತಾ ಇಲ್ಲ, ಪುಲ್ಲಯ್ಯವ್ರ ಹತ್ರ ಆಗಲ್ಲ. SP ಸಾಹೇಬರು ನೀವು ಬಂದಿದ್ದೀರಿ, ನನಗೆ ಓಸಿ ಮತ್ತು ಈ ಗಾಂಜಾ ಈ ತಾಲೂಕಲ್ಲಿ ಯಾವ ಕಾರಣಕ್ಕೂ ಇದಾಗಬಾರ್ದು. ನೀವು ಒಂದ್ಸರಿ
ಬಳಿಕ ಜಿಲ್ಲಾಧಿಕಾರಿ ಪ್ರಭುಲಿಂಗ ಕವಳಿಕಟ್ಟಿ ಮಾತನಾಡಿ, ಮಾರಿಕಾಂಬಾ ಜಾತ್ರೆಯನ್ನು ಅಧಿಕಾರಿಗಳು, ಸಾರ್ವಜನಿಕರು, ಮಾರಿಕಾಂಬಾ ಜಾತ್ರಾ ಸಮಿತಿಯವರು ಸಮನ್ವಯತೆಯಿಂದ ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಬೇಕಾಗಿದೆ. ಜಾತ್ರೆ ಯಶಸ್ಸಿಗೆ ಜಿಲ್ಲಾ ಮತ್ತು ತಾಲೂಕು ಆಡಳಿತದ ಪೂರಕ ಸಹಕಾರ ನೀಡಲಾಗುತ್ತದೆ. ಸ್ವಚ್ಛತೆಗೆ ಹೆಚ್ಚಿನ ಒತ್ತು ನೀಡಲಾಗುತ್ತದೆ ಎಂದರು. ಜೊತೆಗೆ ಜಿಲ್ಲಾ ರಕ್ಷಣಾಧಿಕಾರಿ ನಿಖಿಲ್ ಬಿ ಮಾತನಾಡಿ, ಜಾತ್ರೆ ಯಶಸ್ಸಿಗೆ ಶಾಸಕರ ನೇತೃತ್ವದಲ್ಲಿ ಅಧಿಕಾರಿಗಳನ್ನು ಒಳಗೊಂಡಂತೆ ಮೂರನೇ ಸಭೆ ನಡೆಸಲಾಗುತ್ತಿದೆ. ಸೂಕ್ಷ್ಮ ಪ್ರದೇಶದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸುವ ಜೊತೆಗೆ ಎರಡು ಕಡೆ ಸಹಾಯವಾಣಿ ತೆರೆಯಲಾಗುತ್ತದೆ ಎಂದರು.
ಕಮಿಷನರ್ ಅವರು, AC sir, ಅದನ್ನ ಒಂದು ಸ್ವಲ್ಪ ನೋಡ್ಕೊಂತೀವಿ. ಅಲ್ಲಿ ಏನಾದರೂ ಒಂದು ಚೇಂಜಸ್ ಬೇಕು ಅಂದ್ರೆ we will discuss and we will get it. Apart from that, ಈ ಫುಟ್ಪಾತ್ ಮೇಲೆ ಇವಾಗ ಮೈನ್ ಬರೋದು ಫುಟ್ಪಾತ್ನ ಸ್ವಲ್ಪ ಓಡಾಡೋದಕ್ಕೂ ಜಾಗ ಇಟ್ಕೋಬೇಕು ನಾವು. ಎಲ್ಲ ಬರೇ ನಾವು ಅಂಗಡಿಗಳು ಹಾಕೊಂಡ್ಬಿಟ್ರೆ ಮತ್ತೆ ಜನ ಬರೇ ರೋಡಲ್ಲೇ ಓಡಾಡೋದು ಆಗ್ಬಿಡುತ್ತೆ. ಸೊ ಫುಟ್ಪಾತ್ ಎಲ್ಲೆಲ್ಲಿ ಕ್ಲಿಯರೆನ್ಸ್ ಮಾಡ್ಕೋಬಹುದು. ಕ್ಲಿಯರೆನ್ಸ್ ಅಂದ್ರೆ ಈಗ
ಈ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿ ವೀರೇಶ್ ಕುಮಾರ್, ಎಎಸ್ಪಿ ಡಾಕ್ಟರ್ ಬೆನಕಪ್ರಸಾದ್ ಎನ್ಜೆ, ತಹಶೀಲ್ದಾರ್ ರಶ್ಮಿ ಹಾಲೇಶ್, ಪೌರಾಯುಕ್ತ ಎಚ್ಕೆ ನಾಗಪ್ಪ, ಮಾರಿಕಾಂಬಾ ವ್ಯವಸ್ಥಾಪಕ ಸಮಿತಿ ಅಧ್ಯಕ್ಷ ಕೆಎನ್ ನಾಗೇಂದ್ರ, ಕಾರ್ಯದರ್ಶಿ ಗಿರಿಧರ್ ರಾವ್, ಸಮಿತಿ ಸಂಚಾಲಕರು ಶಿಕ್ಷಣಾಧಿಕಾರಿ ಸದಾನಂದ ಸ್ವಾಮಿ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು. ರವಿ, 9 live news, Sagara.